ಸಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ಆ್ಯಂಡ್ ನನಗೆ ಸಣ್ಣ ವಯಸ್ಸಿಂದ ಒಂದು ಆಸೆ ಇದೆ, ಆಹಾರದಿಂದ ಆರೋಗ್ಯ ಅಂತ. ಲಾಸ್ಟ್ ಹತ್ತು ವರ್ಷದಿಂದ ತುಂಬ ಜನಗೆ ಡಯಾಬಿಟಿಸ್ ರಿವರ್ಸ್ ಮಾಡೋದು, ಬಿ ಪಿ ರಿವರ್ಸ್ ಮಾಡೋದು, ವೆಯ್ಟ್ ಕಡಿಮೆ ಮಾಡೋದು ಆ್ಯಂಡ್ ಈವನ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಬಗ್ಗೆ ತುಂಬ ನಾವು ಹೇಳ್ಕೊಟ್ಟಿದ್ದೀವಿ. ಆ್ಯಂಡ್ ಇವತ್ತು ಆ ಸೀಕ್ರೆಟ್ಸ್ ಎಲ್ಲ ನಿಮಗೆ ಹೇಳ್ಕೊಡೋಕ್ಕೆ ಇಲ್ಲಿ ಬಂದಿದ್ದೀನಿ. ಇವತ್ತು ನಾವು ಮಾಡ್ತಾ ಇರುವ ಡಿಶ್ಶು ಕೇಳಿದರೆ ತುಂಬ ಸಿಂಪಲ್, ಇದೆಲ್ಲ ಏನು ರೆಸಿಪಿ ಬೇಕು ಅಂದ್ಕೊಂಡ್ಬಿಡ್ತೀರಿ ನೀವು. ಆದರೆ ಇದರಲ್ಲಿ ಎರಡು ಮುಖ್ಯವಾಗಿರುವ ಚೇಂಜಸ್ ಇದೆ. ಈ ಟ್ವಿಸ್ಟ್ಗಳಿಂದ ನಮಗೆ ಆರೋಗ್ಯ ಜಾಸ್ತಿ ಸಿಗತ್ತೆ ಈ ಡಿಶಿಂದ. ಇವತ್ತು ಮಾಡ್ತಾ ಇರುವ ರೆಸಿಪಿ ಮೊಸರನ್ನ. ಆದರೆ ಮೊಸರು ಇಲ್ಲದೆ, ಎಣ್ಣೆ ಇಲ್ಲದೆ ಮಾಡುವ ಮೊಸರನ್ನ ಹೇಗೆ ಅಂತ ನೋಡೋಣ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ತೀವಿ ಅದು ಫಸ್ಟು ನೋಡೋಣ. ಇವತ್ತು ಈ ಮೊಸರು ಇಲ್ಲದೆ ಮೊಸರನ್ನಗೆ ಬೇಕಾಗಿರೋ ಫಸ್ಟ್ ಇಂಗ್ರೀಡಿಯೆಂಟು ಪ್ರೋಸೋ ಮಿಲ್ಲೆಟ್ ಅಥವಾ ಬರಗು. ಇದು ಚೆನ್ನಾಗಿ ಕುಕ್ ಮಾಡ್ಕೊಂಡಿದ್ದೀವಿ. ಮತ್ತು star of the show plant based ಮೊಸರು. ಅಂದರೆ ಈ ಮೊಸರು ಬಂದ್ಬಿಟ್ಟು ಹಸುವಿನ ಹಾಲಿಂದ ಇಲ್ಲ, ಸೋಯಾ ಹಾಲಿಂದ ಮಾಡಿರುವ ಮೊಸರು. ನಾನು ಈ ಮೊಸರು ಸಂಪೂರ್ಣ ಆಹಾರ ಇಂದ ತಂದಿದ್ದೀನಿ. ನೀವು ಅಲ್ಲಿಂದನೂ ತರ್ಬೋದು, ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಬರೀ ಸೋಯಾ ಕಾಳು ನೀರಲ್ಲಿ ನೆನೆಸ್ಬಿಟ್ಟು ರುಬ್ಬಿದ್ರೆ ಸೋಯಾ ಹಾಲು ಬರುತ್ತೆ. ಫಿಲ್ಟರ್ ಮಾಡಬೇಕು, ಸೋಯಾ ಹಾಲು ಬರುತ್ತೆ. ಸೋಯಾ ಹಾಲು ಚೆನ್ನಾಗಿ ಸ್ಟವ್ವಲ್ಲಿ ಕುದಿಸ್ಬಿಟ್ಟು ಕೂಲ್ ಮಾಡಿದರೆ ಅದೇ ಹಾಲು ಥರ ಟ್ರೀಟ್ ಮಾಡಿಕೊಂಡು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬೋದು, ಲೆಮನ್ ಜ್ಯೂಸ್ ಸ್ಕ್ವೀಸ್ ಮಾಡಿ ಹಾಕ್ಬೋದು. ಓವರ್ ನೈಟ್ ಇಟ್ಬಿಟ್ರೆ ಬೆಳಗ್ಗೆ ಮೊಸರು ಆಗೋಗ್ಬಿಡುತ್ತೆ ಅಷ್ಟೇ. ತುಂಬ ಸಿಂಪಲ್. ಒಂದು ಸತಿ ಟ್ರೈ ಮಾಡಿ ನೋಡಿ, ನೀವು ನಂಬಲ್ಲ. ನಾಳೆ ಬೆಳಗ್ಗೆ ಒಳ್ಳೆ ಒಳ್ಳೆ ಮೊಸರು ಸಿಗುವಾಗ ಖಂಡಿತ ನಂಬ್ತೀರಿ. ಮತ್ತು ತರಕಾರಿಗಳು, ಸೌತೆಕಾಯಿ, ಚೆನ್ನಾಗಿ ತುರಿದಿರುವ ಕ್ಯಾರೆಟು, ಮತ್ತು ಒಗ್ಗರಣೆಗೆ ಆಲ್ರೆಡಿ ರೋಸ್ಟ್ ಮಾಡಿರುವ ಸಾಸಿವೆ. ಇದು ಎಣ್ಣೆ ಇಲ್ಲದೆ ಬರೀ ಒಂದು ಬಾಣಲಿಯಲ್ಲಿ ಹಾಕಿ ರೋಸ್ಟ್ ಮಾಡಿದರೆ ಸಾಕು. ಮತ್ತು ರೋಸ್ಟ್ ಮಾಡಿರುವ ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಮತ್ತು ಹಿಂಗು. ಈ ರೆಸಿಪಿಯಲ್ಲಿ ನಾವಿವತ್ತು ಉಪ್ಪು ಉಪಯೋಗಿಸಲ್ಲ, ಯಾಕೆ ಅಂತಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಕುಕ್ಕಾಗಿರುವ ಬರಗು ನಾನು ಬೇಸಿನಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ನಮ್ಮ ವೀಗನ್ ಮೊಸರು ಸೋಯಾ ಹಾಲಿಂದ ಮಾಡಿರೋದು. ಈ ಮೊಸರು ನಾನು ಗಿಲ್ಟ್ ಫ್ರೀಯಾಗಿ ಎಷ್ಟು ಬೇಕಾದರೂ ಉಪಯೋಗಿಸ್ಬೋದು. ಯಾಕೆ ಅಂದರೆ cholesterol free, trans fat free. ಇದು ತಿಂದರೆ ನಿಮ್ಮ ಬಾಡಿಯಲ್ಲಿ health ಮಾತ್ರ ಸಿಗತ್ತೆ. ಸೌತೆಕಾಯಿ, ಕ್ಯಾರೆಟು, ಮತ್ತು ಆಲ್ರೆಡಿ ರೋಸ್ಟ್ ಮಾಡಿರುವ ಸಾಸಿವೆ, ರೋಸ್ಟ್ ಮಾಡಿರುವ ಉದ್ದಿನಬೇಳೆ, ಒಂಚೂರು ಹಿಂಗು, ಮತ್ತು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಕೈಯಲ್ಲೇ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ಬಿಡ್ಬೋದು. ಇದೆಲ್ಲ ತೊಗೊಂಡು ಮಿಕ್ಸ್ ಮಾಡಿದರೆ ಮೊಸರನ್ನ ರೆಡಿ. ಅಷ್ಟೇ, ಇಷ್ಟೊಂದು ಸುಲಭ. ಇದಕ್ಕೆ ಇನ್ನೂ ಫ್ಲೇವರ್ ಜಾಸ್ತಿ ಮಾಡಬೇಕು ಅಂದರೆ ಚಿಲ್ಲಿ ಹಾಕ್ಬೋದು, ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಬೋದು, ಗ್ರೇಪ್ಸ್ ಹಾಕ್ಬೋದು, ದಾಳಿಂಬೆ ಹಾಕ್ಬೋದು. ಮತ್ತು ಆದರೆ ಇದರಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ. ಯಾಕೆ ಅಂದರೆ ಉಪ್ಪು ಬಂದ್ಬಿಟ್ಟು it's not a healthy food. ನಾವು ಇಂಡಿಯಾದಲ್ಲಿ ಎಷ್ಟು ಜಾಸ್ತಿ ಉಪ್ಪು ತಿಂತಾ ಇದ್ದೀವಿ ಅಂದರೆ ಒಂದು ದಿವಸದಲ್ಲಿ ಮುಕ್ಕಾಲು ಟೀ ಸ್ಪೂನ್ ಮೇಲೆ ಉಪ್ಪು ತಿನ್ನಬಾರ್ದು ಅಂತ ವರ್ಲ್ಡ್ health ಆರ್ಗನೈಸೇಷನಿಂದ ಹೇಳಿದ್ದಾರೆ. ನಾವು ಇಂಡಿಯಾದಲ್ಲಿ ಎಷ್ಟು ತಿಂತಾ ಇದ್ದೀವಿ ಅಂತ ನೋಡಿದರೆ ಎರಡು ಸ್ಪೂನಿಂದ ಜಾಸ್ತಿನೇ ಆ್ಯಾವ್ರೇಜ್ ಆಗಿ ಮಕ್ಕಳು ತಿಂತಾ ಇದ್ದಾರೆ ಅಂತ ಕಂಡಿದ್ದಿದ್ದಾರೆ. ಇಷ್ಟೊಂದು ಜಾಸ್ತಿ ಉಪ್ಪು ಎಷ್ಟು ಮ್ಯಾಕ್ಸಿಮಮ್ ನಮ್ಮ ಬಾಡಿಗೆ ಆಗತ್ತೋ ಅದರಿಂದ ಡಬಲ್ ಟೈಮಿಂದ ಜಾಸ್ತಿ ನಾವು ಉಪ್ಪು ತಿಂತಾ ಇರೋದ್ರಿಂದ ಬಿ ಪಿ ಜಾಸ್ತಿ, ಸ್ಟಮಕ್ ಕ್ಯಾನ್ಸರ್ ರೇಟ್ಸ್ ಜಾಸ್ತಿ, ಕಿಡ್ನಿ ಫೇಲಿಯರ್ ಜಾಸ್ತಿ ಬರೋದು, ಮತ್ತು ಸ್ಟ್ರೋಕ್ಸ್ ಬರೋದು, ಈ ನಾಲ್ಕು ಕಾಯಿಲೆಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಈ ನಾಲ್ಕನ್ನು ಪ್ರಿವೆಂಟ್ ಮಾಡಬೇಕು, ಆರೋಗ್ಯವಾಗಿ ಇರಬೇಕಂದ್ರೆ ಉಪ್ಪು ಕಡಿಮೆ ಮಾಡೋದೇ ಬೆಸ್ಟು. ಈಗ ಮೊಸರನ್ನ ಜೊತೆಗೆ ನೀವು ಪಲ್ಯ, ಸಾಂಬಾರು, ಕರಿ ಏನಾದ್ರು ಒಂದು ಇಟ್ಕೊಂಡು ತಿಂತೀರಿ ಅಲ್ವಾ, ಆದ್ದರಿಂದ ಮೊಸರನ್ನದಲ್ಲಿ ಉಪ್ಪು ಹಾಕೋಕ್ಕೆ ಅವಶ್ಯಕತೆಯೇ ಇಲ್ಲ. ಇದು ಜೊತೆಗೆ ಏನಾದರೂ ಪಲ್ಯ ಥರ ಮಾಡಿ ತಿನ್ಬಿಟ್ರೆ ಆ ಉಪ್ಪು ಈ ಮೊಸರನ್ನಗೆ ಸರಿ ಹೋಗ್ಬಿಡುತ್ತೆ. ಈಗ ಮೊಸರನ್ನ ರೆಡಿ ಆಗಿಬಿಟ್ಟಿದೆ. ಈ ಮೊಸರನ್ನ ಯಾವ ಥರ ಇರುತ್ತೆ, ವೀಗನ್ ಕರ್ಡ್ಸ್ ಎಲ್ಲ ಹೆಂಗೆ ಟೇಸ್ಟ್ ಬರುತ್ತೆ ನೀವು ಅಂದ್ಕೊಂಡಿರ್ಬೋದು. ಇದು ಟೇಸ್ಟ್ ನೋಡೋಕ್ಕೆ ಕರೆಕ್ಟಾಗಿರೋರು ನಮ್ಮ ಅಜ್ಜಿ ವಿಲಾಸಿನಿ ಅವರು ಕರೆದಿದ್ದೀನಿ. ಸೊ ಇವತ್ತು ವೀಗನ್ ಮೊಸರನ್ನ ಮಾಡಿದ್ದೀವಿ ಸೋಯಾ ಮೊಸರಿಂದ. ಈ ಟೇಸ್ಟ್ ಹೆಂಗಿದೆ ಅಂತ ನೋಡ್ಬಿಟ್ಟು ಹೇಳ್ತೀರಾ?
ಹಾಂ, ಹೇಳ್ತೀನಿ. ಖಂಡಿತವಾಗ ಸಮ್ಮರಲ್ಲಿ ಕರ್ಡ್ ರೈಸ್ ತುಂಬ ಚೆನ್ನಾಗಿರುತ್ತೆ. ಅದಿಲ್ಲಾದರೆ ಮೀಲ್ಸ್ ಕಂಪ್ಲೀಟ್ ಆಗೋ ಥರ ನಾವು ಕಾಣೋದಿಲ್ಲ. ಏನೋ ಒಂದು ಬಾಕಿ ಇದೆ ಬಾಕಿ ಅಂತ ಏನು ಕಾಣುತ್ತೆ. ಇದು ತುಂಬ ತುಂಬ ಚೆನ್ನಾಗಿದೆ. ಫಸ್ಟು ನಾನು ಅಂದ್ಕೊಂಡಿದ್ದೆ ಇದು ಕರ್ಡ್, ಆ ಕರ್ಡ್ ಇಲ್ಲಾದರೆ, ಡೈರಿ ಪ್ರಾಡಕ್ಟ್ ಇಲ್ಲಾದರೆ ಇದು ಹೇಗೆ ಇರುತ್ತೋ, ಇದು ನಾವು ತಿನ್ನಬೇಕಾ ಬೇಡವಾ ಅಂತ. ಇಲ್ಲ ರೀ, ತುಂಬ ಚೆನ್ನಾಗಿದೆ, ಏನೂ ಡಿಫ್ರೆನ್ಸ್ ಇಲ್ಲ ನನಗೆ. ಈಗ ಟೇಸ್ಟ್ ಮಾಡ್ತೀನಿ.
ತುಂಬ ಚೆನ್ನಾಗಿದೆ. ನೀವು ಇದು ಟೇಸ್ಟ್ ಮಾಡಿ ನೋಡಿ, ಹೇಗೆ ಅವರು ತೋರಿಸ್ಕೊಟ್ಟಿದ್ದಾರೆ ಅಲ್ವಾ, ಹೇಗೆ ಮಾಡಬೇಕು ಅದು ಆ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ನಿಮ್ಮ ಇಷ್ಟ ಯಾವುದು ಎಲ್ಲ ನಟ್ಸಿದ್ದು ಇಲ್ಲ ಫ್ರೂಟ್ ಇದು ಏನು ಮಾಡಬೇಕು, ಇದೆಲ್ಲ ಹಾಕಬೇಕು, ಹಾಕ್ಕೊಂಡು ಚೆನ್ನಾಗಿ ಇರುತ್ತೆ. ನೀವು ಎಂಜಾಯ್ ಮಾಡ್ತೀರ, ಖಂಡಿತವಾಗ ಎಂಜಾಯ್ ಮಾಡ್ಬೋದು, ನಾನು ಗ್ಯಾರಂಟಿ ಕೊಡ್ತೀನಿ. ಸೊ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. Thank you.
Thank you so much ಇವತ್ತು ಬಂದು ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಿಮಗೂ ತುಂಬ thanks ಬಂದು ಈ ಎಪಿಸೋಡ್ ನೋಡಿದ್ದಕ್ಕೆ. ಈ ಮೊಸರನ್ನ ಖಂಡಿತ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ನಿಮ್ಮ ಫ್ಯಾಮಿಲಿಗೂ ತುಂಬ ಇಷ್ಟ ಆಗ್ಬೋದು. ಇಷ್ಟ ಆದರೆ ಹೆಲ್ತು ಇಂಪ್ರೂವ್ ಆಗ್ಬೋದು. ಸೊ ಇದೇ ಥರ ನಿಮಗೆ ಇನ್ನೂ ಹೆಲ್ತಿಯಾಗಿ ಟೇಸ್ಟಿಯಾಗಿ ಸಂಪೂರ್ಣ ಸಸ್ಯಾಹಾರ ರೆಸಿಪಿಗಳು ಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ ಸಾತ್ವಿಕ ಆಹಾರ ಖಂಡಿತ ಮಿಸ್ ಮಾಡಬೇಡಿ. Thank you.